ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಪವಿತ್ರ ಭೂಮಿಯಲ್ಲಿ ಅರಬ್ಬಿ ಸಮುದ್ರದ ತೀರದಲ್ಲಿ ನೆಲೆಸಿರುವ ಒಂದು ಅದ್ಭುತ ಕ್ಷೇತ್ರವೇ ಗೋಕರ್ಣ. ಕರಾವಳಿ ಕರ್ನಾಟಕದ ಹೃದಯದಲ್ಲಿ ನೆಲೆಸಿರುವ ಒಂದು ಪವಿತ್ರ ನಾಡು. ಅಲ್ಲಿ ಅಲೆಗಳೊಳು ದೇವರ ನಾದ, ಪರ್ವತಗಳೊಳಗೆ ಪೌರಾಣಿಕ ಕಥೆಗಳ ಪಾದಚಿಹ್ನೆ. ಇದೇ ಗೋಕರ್ಣ. ಇದು ಕೇವಲ ಒಂದು ಸ್ಥಳವಲ್ಲ, ಇದು ಭಕ್ತಿಯು, ಪ್ರಕೃತಿಯು ಮತ್ತು ಪುರಾಣಗಳು ಒಂದಾಗಿರುವ ಸ್ಥಳ. ಇಲ್ಲಿ ಸೂರ್ಯೋದಯ ಅಲೆಗಳ ತೇಲಾಟದಿಂದ ಆರಂಭವಾಗಿ ಸೂರ್ಯಾಸ್ತ ದೇವರ ಕೃಪೆಯಲ್ಲಿ ಮುಗಿಯುತ್ತದೆ. ಆಕಾಶದಲ್ಲಿ ಹಾರುವ ಗಿಳಿಗಳು, ಸಮುದ್ರದ ಅಲೆಗಳ ನಾದ ಎಲ್ಲವೂ ಇಲ್ಲಿ ದೇವರ ಸಾನ್ನಿಧ್ಯವನ್ನು ಸಾರುತ್ತವೆ. ಆದರೆ ಗೋಕರ್ಣ ಎಂದಾಕ್ಷಣ ಮೊದಲು ಭಕ್ತರು ದರ್ಶನ ಮಾಡುವ ದೇವರು ಯಾರು ಗೊತ್ತಾ? ಅವನು ಗೋಕರ್ಣ ಗಣಪತಿ. ಪೌರಾಣಿಕ ಕಾಲದಲ್ಲಿ ಲಂಕಾಧಿಪತಿ ರಾವಣ ಅಪಾರ ಶಕ್ತಿಗಾಗಿ ಶಿವನಿಂದ ಆತ್ಮಲಿಂಗವನ್ನ ವರವಾಗಿ ಪಡೆದನು. ಆದರೆ ಒಂದು ಷರತ್ತು: ಈ ಲಿಂಗವನ್ನ ನೆಲಕ್ಕೆ ಇಟ್ಟ ಕ್ಷಣದಿಂದ ಅದು ಅಲ್ಲಿ ಶಾಶ್ವತವಾಗಿ ನೆಲೆಸುತ್ತದೆ. ರಾವಣ ಆತ್ಮಲಿಂಗವನ್ನು ಲಂಕೆಗೆ ಕೊಂಡೊಯ್ಯುವ ಮಾರ್ಗದಲ್ಲಿ ದೇವತೆಗಳು ಚಿಂತಿತರಾದರು. ಅದಕ್ಕಾಗಿ ಅವರು ಕಳುಹಿಸಿದ ಆ ದೇವತೆಗಳು ಕರೆದುಕೊಂಡವರಾದ ಸೂರ್ಯ, ಚಂದ್ರ ಮತ್ತು ಮಿರರ್ಸ್. ಅದಕ್ಕಾಗಿ ಅವರು ಕಳುಹಿಸಿದವನು ಬಾಲಕನ ರೂಪದಲ್ಲಿದ್ದ ಗಣಪತಿ. ಸಂಧ್ಯಾವಂದನೆಗೆ ಹೋಗುವಾಗ ರಾವಣ ಆತ್ಮಲಿಂಗವನ್ನು ಆ ಬಾಲಕನ ಕೈಗೆ ಕೊಟ್ಟನು. ತಡವಾದರೆ ನೆಲಕ್ಕೆ ಇಡುತ್ತೇನೆ ಎಂದು ಗಣಪತಿ ಮುಂಚಿತವಾಗಿಯೇ ಎಚ್ಚರಿಸಿದನು. ರಾವಣ ತಡವಾದ ಕ್ಷಣದಲ್ಲೇ ಗಣಪತಿ ಆತ್ಮಲಿಂಗವನ್ನು ನೆಲಕ್ಕೆ ಇಟ್ಟನು. ಅದೇ ಸ್ಥಳದಲ್ಲಿ ಇಂದು ಶ್ರೀ ಮಹಾಬಲೇಶ್ವರ ದೇವಾಲಯ ಸ್ಥಾಪಿತವಾಗಿದೆ. ಕೋಪಗೊಂಡ ರಾವಣ ಗಣಪತಿಯನ್ನು ಹಿಡಿಯಲು ಯತ್ನಿಸಿದಾಗ ಗಣಪತಿ ಭೂಮಿಯಲ್ಲಿ ಅಡಗಿಕೊಂಡನು. ಅಲ್ಲಿ ಕಾಣಿಸಿಕೊಂಡದ್ದು ಕೇವಲ ಕಿವಿ ಗೋಕರ್ಣ. ಅದರಿಂದಲೇ ಈ ಕ್ಷೇತ್ರಕ್ಕೆ ಗೋಕರ್ಣ ಎಂಬ ಹೆಸರು ಬಂದಿದೆ. ಅದೇ ಕಾರಣಕ್ಕೆ ಇಂದು ಕೂಡ ಭಕ್ತರು ಮಹಾಬಲೇಶ್ವರನ ದರ್ಶನಕ್ಕೂ ಮುನ್ನ ಗೋಕರ್ಣ ಗಣಪತಿಯನ್ನು ಪೂಜಿಸುತ್ತಾರೆ. ವಿಘ್ನ ನಿವಾರಕ, ಶಕ್ತಿ ಪ್ರದಾಯಕ, ಭಕ್ತರ ಪಾಲಿನ ಬಾಲಗಣಪತಿ ಇವನೇ ಗೋಕರ್ಣ ಗಣಪತಿ. ನಿಮಗೆ ಈ ಪೌರಾಣಿಕ ಕಥೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಕನ್ನಡ ಭಕ್ತಿ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಗೋಕರ್ಣದ ಜನರ ಜೀವನ ಶೈಲಿ. ಇಲ್ಲಿನ ಜನರು ಸರಳರು, ಪವಿತ್ರರು ಮತ್ತು ಪ್ರಕೃತಿಯೊಂದಿಗೆ ಬೆರೆತವರು. ಮತ್ಸ್ಯಗಾರರು ತಮ್ಮ ಜೀವನವನ್ನು ಸಮುದ್ರದ ಅಲೆಗಳ ಮೇಲೆ ಕಟ್ಟಿಕೊಂಡಿದ್ದಾರೆ. ಸ್ಥಳೀಯ ಮೀನುಗಾರ ಮಾತು: ನಮ್ಮ ಜೀವನ ಸಮುದ್ರದ ಜೊತೆಗೆ. ಬೆಳಗ್ಗೆ ಅಲೆ ನೋಡಿದ್ರೆ ನಮಗೆ ಹವಾಮಾನ ಗೊತ್ತಾಗುತ್ತದೆ. ದೇವರ ಕೃಪೆ ಇರಬೇಕಂತೂ ನಮಗೆ ದೋಣಿ ಸುರಕ್ಷಿತವಾಗಿರುತ್ತದೆ. ಗೋಕರ್ಣದ ಮಹಿಳೆಯರು ದೇವಾಲಯದ ಸುತ್ತಮುತ್ತ ಹೂ, ತೀರ್ಥ, ಪ್ರಸಾದ ಮಾರುವವರಾಗಿದ್ದಾರೆ. ಅವರ ನಂಬಿಕೆ, ದೇವರ ಕೆಲಸ ಮಾಡೋದು ಬದುಕಿನ ಭಾಗ. ಗೋಕರ್ಣದಲ್ಲಿ ಪ್ರತಿಯೊಂದು ಕಲ್ಲು, ಪ್ರತಿಯೊಂದು ಅಲೆ, ಪ್ರತಿಯೊಂದು ಹಕ್ಕಿಯ ನಾದ ದೇವರ ಸ್ಮರಣೆ ನೀಡುತ್ತದೆ. ಇದು ಕೇವಲ ಪವಿತ್ರ ಸ್ಥಳವಲ್ಲ, ಇದು ಬದುಕಿನ ದಾರಿಯನ್ನು ತೋರಿಸುವ ಒಂದು ಆತ್ಮಯಾತ್ರೆ. ಗೋಕರ್ಣ, ಇಲ್ಲಿ ಭಕ್ತಿ ಸಮುದ್ರದಂತೆ ಅಗಾಧ, ಶಾಂತಿ ಅಲೆಗಳಂತೆ ಸತತ. ನೀವು ಇಲ್ಲಿಗೆ ಬಂದರೆ ದೇವರನ್ನು ಮಾತ್ರ ಕಾಣುವುದಲ್ಲ, ನಿಮ್ಮ ಆತ್ಮವನ್ನು ಕಂಡುಕೊಳ್ಳುತ್ತೀರಿ. ಅರಬ್ಬಿ ಸಮುದ್ರದ ಪ್ರಭಾವ. ಗೋಕರ್ಣದ ಹಿಂದಿನ ಭಾಗದಲ್ಲಿ ವಿಶಾಲವಾಗಿ ಹರಡಿರುವ ಅರಬ್ಬಿ ಸಮುದ್ರ, ಇದು ಈ ಸ್ಥಳದ ಆತ್ಮ. ಸಮುದ್ರದ ಅಲೆಗಳು ಇಲ್ಲಿ ದೇವರ ನಾದವನ್ನು ಪ್ರತಿದಿನ ಸ್ಮರಿಸುತ್ತವೆ. ಮಿರ್ಜಾನ್ ಕೋಟೆ, Om beach, Paradise beach, Kugle beach ಇವೆಲ್ಲವೂ ಪ್ರಕೃತಿಯ ಕೊಡುಗೆ. ಸಂಜೆ ಹೊತ್ತಲ್ಲಿ ಸೂರ್ಯನ ಕಿರಣಗಳು ಅಲೆಗಳ ಮೇಲೆ ಬಿದ್ದಾಗ ಅದು ದೇವರ ಕಿರಣದಂತೆ ಹೊಳೆಯುತ್ತದೆ. ಸ್ಥಳೀಯ ಯುವಕರ ಪ್ರಕಾರ ಇಲ್ಲಿ ಬೀಚ್ ಅಂದ್ರೆ ಕೇವಲ ವಿಶ್ರಾಂತಿಯಲ್ಲ, ಇದು ಧ್ಯಾನ, ಇದು ಮನಸ್ಸಿಗೆ ಶಾಂತಿ ಕೊಡೋ ಸ್ಥಳ. ಸಂಸ್ಕೃತಿ, ಹಬ್ಬಗಳು ಮತ್ತು ಅಂತಿಮ ಸಂದೇಶ. ಮಹಾಶಿವರಾತ್ರಿ, ಕಾರ್ತಿಕ ಮಾಸದ ಉತ್ಸವ, ರಥೋತ್ಸವ ಎಲ್ಲವೂ ಗೋಕರ್ಣದ ಸಂಸ್ಕೃತಿಯ ಜೀವಂತ ಸಂಕೇತಗಳು. ದೂರದಿಂದ ಬಂದ ಭಕ್ತರು ಇಲ್ಲಿ ನೆಲೆಸಿ ದಿನಗಟ್ಟಲೆ ದೇವರ ಸೇವೆ ಮಾಡುತ್ತಾರೆ. ಗೋಕರ್ಣದಲ್ಲಿ ಮಹಾಬಲೇಶ್ವರ ದೇವಾಲಯ. ಗೋಕರ್ಣದ ಹೃದಯದಲ್ಲಿರುವ ಈ ಪವಿತ್ರ ಮಹಾಬಲೇಶ್ವರ ದೇವಾಲಯ ಶತಮಾನಗಳಿಂದ ಭಕ್ತರ ನಂಬಿಕೆಗೆ ಕೇಂದ್ರ. ಇಲ್ಲಿ ಶಿವನ ಆತ್ಮಲಿಂಗವು ನೆಲೆಸಿದೆ ಎಂದು ನಂಬಿಕೆ. ಇಲ್ಲಿ ಪೂಜೆ ಮಾಡಿದರೆ ಪಾಪಗಳು ಕರಗಿ ಹೋಗುತ್ತವೆ ಅಂತ ಭಕ್ತರು ನಂಬುತ್ತಾರೆ. ಪ್ರತಿದಿನ ಸಾವಿರಾರು ಜನರು ಶಿವನ ದರ್ಶನಕ್ಕಾಗಿ ಬರುತ್ತಾರೆ. ದೇವಾಲಯದ ವಾಸ್ತುಶಿಲ್ಪವು ಕದಂಬ ಮತ್ತು ಚಾಲುಕ್ಯ ಕಾಲದ ಶೈಲಿಯ ಸುಂದರ ಮಿಶ್ರಣ. ನಿತ್ಯ ನಡೆಯುವ ಅರಣ್ಯ ಪಂಥೆಯ ಪಾಠಗಳು, ಪವಿತ್ರ ನಾದಗಳು ಮತ್ತು ಗಂಟೆಯ ಶಬ್ದಗಳು ಮನಸ್ಸಿಗೆ ಶಾಂತಿ ನೀಡುತ್ತವೆ.
ಪೌರಾಣಿಕ ಹಿನ್ನೆಲೆ. ಗೋಕರ್ಣ ಎಂಬ ಹೆಸರಿನ ಹಿಂದಿನ ಕಥೆ ಪೌರಾಣಿಕ. ಇಲ್ಲಿ ಶಿವನಿಗೆ ಸಂಬಂಧಿಸಿದ ಮಹಾರಹಸ್ಯಗಳು ಹಂಚಿಕೊಂಡಿವೆ. ಕಥೆ ಪ್ರಕಾರ ರಾವಣನು ಶಿವನಿಂದ ಆತ್ಮಲಿಂಗವನ್ನು ಪಡೆದು ಲಂಕೆಗೆ ಹೋಗುತ್ತಿದ್ದಾಗ ದೇವತೆಗಳ ಯೋಜನೆಯಂತೆ ಅದನ್ನು ಈ ಸ್ಥಳದಲ್ಲಿ ಇಡುತ್ತಾನೆ. ಆ ಆತ್ಮಲಿಂಗವೇ ಇಂದು ಮಹಾಬಲೇಶ್ವರ ದೇವಾಲಯದ ಮೂಲ ಕಾರಣ. ಗೋ ಎಂದರೆ ಹಸು, ಕರ್ಣ ಎಂದರೆ ಕಿವಿ, ಅಂದರೆ ಹಸುವಿನ ಕಿವಿಯಾಕಾರದ ಸ್ಥಳ ಎಂಬರ್ಥ. ಶಿವನು ಈ ಪ್ರದೇಶದಲ್ಲಿ ಹಸುವಿನ ಕಿವಿಯಾಕಾರದಲ್ಲಿ ಹೊರಹೊಮ್ಮಿದನೆಂದು ಪೌರಾಣಿಕರು ಹೇಳುತ್ತಾರೆ. ಜೈ ಶ್ರೀ ಗಣೇಶ್. ಸಂಜೆಯ ವೇಳೆ ಬೀಚಿಗೆ ಬರುವವರ ಸಂಖ್ಯೆ ತುಂಬಾ ಜಾಸ್ತಿ. ಸಮುದ್ರದ ಅಲೆಗಳು, ಸೂರ್ಯಾಸ್ತದ ಸಮಯ ಸುತ್ತಮುತ್ತಲಿನ ಗುಡ್ಡಗಳು, ವಿವಿಧ ಬಗೆಯ ತಿನಿಸುಗಳು ಬಂದ ಜನರಿಗೆ ಹಿತವನ್ನು ಉಂಟು ಮಾಡುತ್ತವೆ.
ಜೀರಿಗೆ ಎಲ್ಲ ಹೆಂಗೆ?
ಎಷ್ಟು? 100 ರೂಪಾಯಿ ಕಾಲು ಕೆಜಿ.
100 ರೂಪಾಯಿ ಕಾಲು ಕೆಜಿ. ಫಸ್ಟ್ ಕ್ವಾಲಿಟಿನಾ?
ಹಾಂ, ಜೀರಿಗೆ ಒಂದೇ ಕ್ವಾಲಿಟಿ ತರಿಸೋದು, ಎರಡೆರಡು ತರಿಸಲ್ಲ.
ಕಾಲು ಕೆಜಿ. ಅದು ಒಂಥರ ಹುಳಿ ಬರುತ್ತೆ ಅಂದ್ರಲ್ಲ, ಎಂತ ಅದು?
ಉಡ್ಪಲ್ಲನ?
ವಾಟೆ ಹುಳಿ ಅಂತಾರಲ್ಲ.
ಕುಂಕುಮ.
ಅಲ್ಲೈತಲ್ಲ ಕೋಕಂ.
ಕುಂಕುಮ. ಭಾರಿ ಹುಳಿ ಇದು.
ಹಾಂ,
ಭಾರಿ ಹುಳಿ. ಜ್ಯೂಸ್ ಮಾಡ್ತಾರಲ್ಲ.
ಗೋಡಂಬಿ ಹೆಂಗಂದ್ರಿ?
ಗೋಡಂಬಿ 800, 1000, 1200.
ಕಮ್ಮಿದು
ಕಮ್ಮಿದೆ ಅಂದರೆ 800.
ಕೆಜಿ 80 ರೂಪಾಯಿ. 100 ಗ್ರಾಮ್.
100.
100 ಗ್ರಾಮ್ ಕೊಡ್ರಿ. 100 ಗ್ರಾಮ್ ಗೋಡಂಬಿ, 100 ಗ್ರಾಮ್ ಬಾದಾಮಿ. ಮತ್ತು ಇದು ಹೆಂಗೆ? ಅದೇ ಅದು, ಹಾಂ, ಅದು.
ಮಕಾನನ?
ಹಾಂ,
1600 ಕೆಜಿ.
ಚೆನ್ನಾಗಿ ಕೊಡ್ರಿ ಗೋಡಂಬಿ.
ಏಲಕ್ಕಿ?
ಏಲಕ್ಕಿ 100 ಗ್ರಾಮ್ 300, 350, 400, 450.
ಎತ್ತೊಂದು ಜಶ್ಮಿ
ಕ್ವಾಲಿಟಿ ಇದ್ದಂಗೆ.
ಅದೆಂತದ್ದು?
ಅದು
ಮತ್ತೆ
ಪೌಡ್ರು.
ಕಪ್ಪು. ಅದೇನಂದ್ರಲ್ರಿ ಅಂತದ್ದು ಅಶ್ವಗಂಧನ?
ಪೌಡ್ರ್ ಬೇಕಾ ಅಶ್ವಗಂಧದ?
ಬ್ಯಾಡ ಬಿಡ್ರಿ ಅದು. ಎಷ್ಟಾಯ್ತು ನೋಡ್ರಿ.
ಇದಾ ಸರ್?
ಅಷ್ಟೇನಾ?
ಇವೆರಡು ಒಂದೇ ಸರ್ ಇವೆಲ್ಲ.
ಅದು
ಇವಾಗ ಕೊಟ್ಟಿದ್ದು ಅದು. ಎಷ್ಟು ಕೊಡಲಿ ಸರ್? ಪಾವು ಕಿಲೋ, ಅರ್ಧ ಕಿಲೋ?
ಕಾಲು ಕೆಜಿ.
ಮಕ್ಕನ್ ಒಂದು.
ಮಕ್ಕನಂದ್ರೆ
ಮಖಾನ ಎಷ್ಟು?
ಬಾದಾಮಿ ಒಂದು ಕಾಲು ಕೆಜಿ ರೀ.
ಮಕ್ಕನ್ 100 ಕೊಡಿ.
ಹಾಂ ಸರ್.
100 ಹೆಂಗೆ?
160.
100 ಈಗ.
160, 1600 ರೂಪಾಯಿ ಕೆಜಿ.
100 ಕೊಡಿ.
ಸರ್, ಬಾದಾಮಿ ಇದು ಕೊಡಲಾ, ಇದು ಕೊಡಲಾ?
970 ಟೋಟಲ್.
ಯಾವ್ದು ಕೊಡ್ತೀರಿ ನೀವು?
ಅದನ್ನ ಸೇರ್ಯಾ?
ಇದು ತಗೊಳ್ಳಿ ಸರ್, ಆಯಿಲ್ ಇರುತ್ತೆ.
ಹ್ಞೂ, ಇದೇ ಕೊಡಿ.
ಫಸ್ಟ್ ಕ್ವಾಲಿಟಿ ಅಲ್ಲ ಅದು?
ಒಂದೇ ಕ್ವಾಲಿಟಿ ಅಣ್ಣ ಬರೋದು.
ಇಲ್ಲ, 100 ರೂಪಾಯಿದೇ ಕೊಡ್ರಿ ಸಾಕು.
ಏನು ತೊಗೊಂಡೋಗಿ ಅದು ಪೌಡ್ರ್ ಮಾಡಿದ್ರೆ ಇಷ್ಟೇ ಆಗೋದು ಅದು.
ನಾನು
ಪೌಡ್ರ್ ಮಾಡಿ ಹಾಲಲ್ಲಿ ಹಾಕಿ ಕೊಡಿ ಸಕ್ಕರೆಗೆ.
ಎಂತ ಕೊಡು?
ಕೊಡ್ರಿ ಇರ್ಲ.
ಸಣ್ಣ ಅನ್ನಿಸ್ಬೇಕು ಗೋಡಂಬಿ.
ಸರ್.
ಅದು ಗೋಡಂಬಿ ಸಣ್ಣ ಅನ್ನಿಸ್ತಾ ಇಲ್ಲ.
ಸಣ್ಣ ಇಲ್ಲ ಸರ್, ಅದೇ ಸೈಜ್.
ಹ್ಞೂ.
ಇದೇ ಬೇಕಂದರೆ ಇದೇ ಕೊಡ್ತೀನಿ.
ಇಲ್ಲ, ಸಣ್ಣ ಅನ್ನಿಸ್ತಾ ಇದೆ ಅದು ಅದಕ್ಕೆ.
ಇನ್ನೂ ದಪ್ಪ ಬಂದಿಲ್ಲ ಸರ್.
ಹ್ಞೂ.
ಇನ್ನೂ ದಪ್ಪ ಅಂದರೆ ಅದು 180.
ಇದು 180 ಅಲ್ಲ ಇದಾ?
ಇದು 180.
ಅದೇನು 180?
180 ಇದಕ್ಕಿಂತ ಡಬಲ್ ಬರ್ತದೆ, ಇದಕ್ಕಿಂತ ಎರಡರಷ್ಟು ಇದೆ.
ಮನೇಲಿ ಇರುತ್ತೆ ಸರ್.
ಸರ್, 600, 700.